ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ನಗರವನ್ನು ಗಮನಿಸಿ, ಎಲ್ಲೆಲ್ಲೋ ಸಂಘ ಸಂಸ್ಥೆಗಳು ಮತ್ತು ಅವರ ಫಲಕಗಳು ರಾರಾಜಿಸುತ್ತವೆ. ಇವತ್ತು ಜಾತಿಗೊಂದು ಸಂಘ, ಬಡಾವಣೆಗೊಂದು ಸಂಘ, ವೃತ್ತಿಗೊಂದು ಸಂಘ, ಹೀಗೆ ಸಾವಿರಾರು ಸಂಘಟನೆಗಳು ನಮ್ಮಲ್ಲಿವೆ. ಕಾಗದದ ಮೇಲೆ ನೋಡಿದರೆ ಇಡೀ ಬಳ್ಳಾರಿಯ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವ ಇಷ್ಟೊಂದು ಸಂಘಟನೆಗಳು ಸಿದ್ಧವಾಗಿವೆ ಎಂದು ಅನಿಸುತ್ತದೆ. ಆದರೆ ನನ್ನದೊಂದು ನೇರ ಪ್ರಶ್ನೆ ಈ ಎಲ್ಲಾ ಸಂಘಟನೆಗಳಿಗೆ, ನಿಮ್ಮ ಎದೆಯನ್ನು ಮುಟ್ಟಿ ಹೇಳಿ, ನೀವು ನಮ್ಮ ಬಳ್ಳಾರಿಗೆ ನೀಡಿದ ನಿಸ್ವಾರ್ಥ ಕೊಡುಗೆ ಏನು? ಬಳ್ಳಾರಿಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ನೀವು ನಡೆಸಿದ ಚಿಂತನೆ ಏನು? ರಸ್ತೆ ಬದಿಯ ಫ್ಲಾಕ್ಸ್ ಹಾಕಿಕೊಂಡು, ಹಾರ ತುರಾಯಿಗಳನ್ನು ಹಾಕಿಕೊಂಡು, ಫೋಟೋ ತೆಗೆಸಿಕೊಂಡು ಪತ್ರಿಕೆಗಳಲ್ಲಿ ಪ್ರಚಾರ ಗಿಟ್ಟಿಸಿಕೊಳ್ಳುವುದು ಮಾತ್ರವೇ ಸಂಘಟನೆಯ ಉದ್ದೇಶ? ಇವತ್ತು ನನ್ನ ಮಾತು ಕಹಿಯಾಗಿರಬಹುದು, ಆದರೆ ಇದು ಸತ್ಯ. ಹೆಚ್ಚಿನ ಸಂಘಟನೆಗಳು ಕೇವಲ ನಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ನಾಯಕರ ವೈಯಕ್ತಿಕ ಪ್ರಚಾರಕ್ಕಾಗಿ ಹುಟ್ಟಿಕೊಂಡಿವೆ. ಇವುಗಳಿಂದ ಬಳ್ಳಾರಿಗೆ ಕಿಂಚಿತ್ತೂ ಪ್ರಯೋಜನವಾಗಿಲ್ಲ. ಇಂತಹ ಸಂಘಟನೆಗಳನ್ನು ನಂಬಿ ನಾವು ಮೋಸ ಹೋಗುತ್ತಿದ್ದೇವೆ. ಆದರೆ ಎಲ್ಲರೂ ಹಾಗಲ್ಲ. ಇದೇ ಬಳ್ಳಾರಿಯಲ್ಲಿ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುತ್ತಿರುವ ಕೆಲವು ಸಂಘಟನೆಗಳಿವೆ. ರಕ್ತದಾನದ ಶಿಬಿರಗಳು ಆಯೋಜಿಸುವ, ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ನೆರವಾಗುವ, ಪರಿಸರ ಕಾಳಜಿ ಮೆರೆಯುವ, ರಾತ್ರಿ ಹಗಲು ಎನ್ನದೇ ಜನರ ಕಷ್ಟಕ್ಕೆ ಸ್ಪಂದಿಸುವ ಪ್ರಾಮಾಣಿಕ ಸಂಸ್ಥೆಗಳು ಇವೆ. ಅಂತಹ ನಿಸ್ವಾರ್ಥ ಜೀವಿಗಳಿಗೆ ನನ್ನದೊಂದು ಸಲಾಂ. ಸ್ನೇಹಿತರೆ, ಸಮಯ ಇನ್ನೂ ಮಿಂಚಿಲ್ಲ. ಈ ಸಾವಿರಾರು ಸಂಘಟನೆಗಳ ಶಕ್ತಿ ಒಂದಾದರೆ ಏನಾಗಬಹುದು ಎಂದು ಒಮ್ಮೆ ಕಲ್ಪಿಸಿಕೊಳ್ಳಿ. ನಮ್ಮೆಲ್ಲರ ಶಕ್ತಿಯನ್ನು ಒಳಗೊಂಡಿಸಿದರೆ ನಮ್ಮ ಬಳ್ಳಾರಿಯನ್ನು ಒಂದು ಮಾದರಿ ನಗರವನ್ನಾಗಿ, ಒಂದು ಸ್ಮಾರ್ಟ್ ಸಿಟಿಯನ್ನಾಗಿ ಮಾಡುವುದು ಅಸಾಧ್ಯವೇನಲ್ಲ. ಹಾಗಾದರೆ ಈ ಸ್ಮಾರ್ಟ್ ಸಿಟಿ ಅಂದ್ರೆ ಏನು? ಅದರಿಂದ ನಮಗೇನು ಲಾಭ? ಸ್ನೇಹಿತರೆ, ಸ್ಮಾರ್ಟ್ ಸಿಟಿ ಅಂದ್ರೆ ಕೇವಲ ಹೊಳೆಯುವ ರಸ್ತೆಗಳಲ್ಲ ಅಥವಾ ಎತ್ತರದ ಕಟ್ಟಡಗಳೂ ಅಲ್ಲ. ಅದೊಂದು ಸಮಗ್ರ ಬದಲಾವಣೆ, ನಮ್ಮ ನಿಮ್ಮೆಲ್ಲರ ಜೀವನವನ್ನು ಸುಲಭಗೊಳಿಸುವ ತಂತ್ರಜ್ಞಾನ. ಇದೇ ಸ್ನೇಹಿತರೆ ಸ್ಮಾರ್ಟ್ ಸಿಟಿಯ ನಿಜವಾದ ಅರ್ಥ. ಇದು ನಮ್ಮ ಮಕ್ಕಳ ಉಜ್ವಲ ಭವಿಷ್ಯದ ಬುನಾದಿ. ಈ ಕನಸನ್ನು ನನಸು ಮಾಡು ಮಾಡುವ ಶಕ್ತಿ ನಮ್ಮಲ್ಲಿದೆ, ನಮ್ಮ ಸಂಘಟನೆಗಳಲ್ಲಿದೆ. ನನ್ನ ಕಳಕಳೆಯ ಮನವಿ ಇಷ್ಟೇ, ಎಲ್ಲ ಸಂಘಟನೆಗಳ ಮುಖ್ಯಸ್ಥರು ದಯವಿಟ್ಟು ಒಂದು ವೇದಿಕೆಯ ಮೇಲೆ ಬನ್ನಿ. ನಿಮ್ಮ ಭಿನ್ನಾಭಿಪ್ರಾಯಗಳನ್ನು, ನಿಮ್ಮ ಸ್ವಾರ್ಥವನ್ನು ಬದಿಗಿಡಿ. ತಿಂಗಳಿಗೊಮ್ಮೆ ಸಭೆ ಸೇರಿ ಬಳ್ಳಾರಿಯನ್ನು ಸ್ಮಾರ್ಟ್ ಸಿಟಿಯನ್ನಾಗಿ ಮಾಡಲು ಒಂದು ಕ್ರಿಯಾ ಯೋಜನೆಯನ್ನು ರೂಪಿಸೋಣ.
ಒಬ್ಬರ ಕೈ ಸೇರಿದರೆ ಅದು ಪ್ರಾರ್ಥನೆ, ನೂರಾರು ಕೈಗಳು ಸೇರಿದರೆ ಅದು ಕ್ರಾಂತಿ. ನಮ್ಮ ಬಳ್ಳಾರಿಗೆ ಇದು ಬೇಕಾಗಿರುವ ಅಂತದ್ದೊಂದು ಸಕಾರಾತ್ಮಕ ಕ್ರಾಂತಿ. ಬಳ್ಳಾರಿಯ ಮಣ್ಣಿನ ಋಣ ನಮ್ಮೆಲ್ಲರ ಮೇಲಿದೆ, ಅದನ್ನು ತೀರಿಸುವುದು ಸಮಯ ಬಂದಿದೆ. ಇನ್ಮೇಲಾದರೂ ಸಂಘಟನೆಗಳು ಕೇವಲ ಹೆಸರಿಗೆ ಸೀಮಿತವಾಗಿರದಿರಲಿ, ಅವು ಸೇವೆಗೆ ಸಮರ್ಪಿತವಾಗಿರಲಿ ಎಂದು ಬನ್ನಿ, ಕೈ ಕೈ ಜೋಡಿಸೋಣ, ನಮ್ಮ ಬಳ್ಳಾರಿಯನ್ನು ನಾವೇ ಕಟ್ಟೋಣ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, JaiBallari.